Legal meaning of the title deed is person's rights to the property. ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡುವಾಗ ಏನೆಲ್ಲ ಡಾಕ್ಯುಮೆಂಟ್ಗಳನ್ನ ನೋಡ್ಕೊಬೇಕು ಅಂತ ನನ್ನ ವಿಡಿಯೋನ ನೋಡಿ ಅದನ್ನ ಲಿಸ್ಟ್ ಔಟ್ ಮಾಡಿಕೊಂಡು ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಿ ಆ ಖಾತಾ ವರ್ಗಾವಣೆಗೆ ನನಗೆ ಕೊಟ್ಟಿದ್ದಾರೆ. ಸೊ ಧನ್ಯವಾದಗಳು. ಪರವಾಗಿಲ್ಲ ಗುರು, ನಿನ್ನ ವಿಡಿಯೋ ನೋಡ್ಬಿಟ್ಟು ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡುವಾಗ ಏನೆಲ್ಲ ಡಾಕ್ಯುಮೆಂಟ್ ಮಾಡ್ಕೊಬೇಕು ಅಂತ ಅವರೇ ಲಿಸ್ಟ್ ಔಟ್ ಮಾಡ್ಕೊಂಡು ಒಂದು ಪ್ರಾಪರ್ಟಿ ತಗೊಂಡಿದ್ದಾರೆ ಅಂದಾಗ ಮೆಚ್ಚಲೇಬೇಕು. ಅವ್ರದ್ದು ವಿಡಿಯೋ ಮಾಡ್ಬೇಕು ತಾನೇ ನೀನು. ಈ ಖಾತೆಗಳಲ್ಲೂ ಒನ್ ಡೇ ಖಾತಾ ಅನ್ನೋದೊಂದು ಬಂದಿದೆ ಹೊಸದಾಗಿ. ಒಂದೇ ದಿನ ಈ ಖಾತೆ ರಿಫ್ಲೆಕ್ಟ್ ಆಗುತ್ತೆ, ನೆಕ್ಸ್ಟ್ ಡೇ ಅದು ರಿಫ್ಲೆಕ್ಟ್ ಆಗಲ್ವಂತೆ. ಈ ತರ ಎಲ್ಲ ಸೃಷ್ಟಿ ಮಾಡ್ತವ್ರೆ. ಒಂದು ಪ್ರಾಪರ್ಟಿ ಬೋಗಸ್ ರಿಜಿಸ್ಟರ್ ಆಗಬಾರ್ದು ಅಂತ ಸರ್ಕಾರ ಪ್ಲಾನ್ ಮಾಡ್ತಾ ಇದ್ರೆ ಆ ಪ್ರಾಪರ್ಟಿ ರಿಜಿಸ್ಟರ್ ಮಾಡಕ್ಕೆ ಬೇರೆ ಇನ್ನೊಂದು ಪ್ಲಾನ್ ಮಾಡಿಕ್ಕಿದ್ದಾರೆ ಸ್ವಲ್ಪ ಜನ. ನಿಮ್ ಪ್ರಾಪರ್ಟಿ ರಿಜಿಸ್ಟರ್ ಆಗ್ಲೇಬೇಕು ಅಂತ ಹೆಂಗೋ ಒಂದು ಮಾಡಿಸ್ಬಿಡ್ತೀರಾ, ನಿಮಗ್ ತೊಂದರೆ ಬರೋದಲ್ದಿರೆ ಸಬ್ ರಿಜಿಸ್ಟರ್ಗೂ ತೊಂದರೆ. ಯಾಕಂದ್ರೆ ಈಗ ಕಾನೂನು ಬೇರೆ ಇದೆ, ನೀವು ಸಿಗಾಕೊಳ್ಳೋದಲ್ದಿರೆ ಅವ್ರಿಗೂ ಯಾಕೆ ಸಂಕಷ್ಟ ಕೊಡ್ತಾ ಇದ್ದೀರಾ? ನಿಮ್ಮ ಎಲ್ಲ ಆಸ್ತಿಗಳು ಈ ಖಾತಾ ಆಗಬೇಕು ಅಂತ bbmp ಅವರು ಎಷ್ಟು ಹೆಲ್ಪ್ ಮಾಡ್ತಾ ಇದ್ದಾರೆ ನಾಗರಿಕರಿಗೆ ಅಂದಾಗ, ಸೊ ಈ ತರ ಎನ್ಕ್ವೈರಿಗೆ ಬರಕಂತಾನೆ ಸಪರೇಟ್ ಒಂದು ಕ್ಯಾಬಿನೆ ಮಾಡ್ಬಿಟ್ಟಿದ್ದಾರೆ. ನಿಮ್ಮ ಏನೇ ಕೊಂದು ಕೊರತೆಗಳಿತ್ತು ಅಂದಾಗ ಅಲ್ಲಿ ಹೇಳಿದ್ರಿ ಅಂದಾಗ ತುರಂತಾಗಿ ಸಾಲ್ವ್ ಆಗುತ್ತೆ. ನಿಮ್ಮ ಪ್ರಾಪರ್ಟಿಯ ರಕ್ಷಣೆ ನೀವು ಮಾಡ್ಕೊಳ್ಳೋಕೆ ನೀವೇ ಓಡಾಡಬೇಕು, ನೀವೇ ಈ ಖಾತಾ ಮಾಡ್ಕೊಬೇಕು, ರಿಜಿಸ್ಟರ್ ಆಗಬೇಕು ಅಂದ್ಬಿಟ್ಟು ದಯವಿಟ್ಟು ಯಾವ್ದ್ಯಾವ್ದೋ ಮಾರ್ಗಗಳನ್ನ ಹಿಡಿಯಕ್ ಹೋಗ್ಬೇಡಿ. ಸುಮ್ಮನೆ ಇರೋರು ಡೈಲಿ bbmp ward ಆಫೀಸ್ಗೆ ಹೋಗಿ ಹೋಗಿ ಬರ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ನನ್ನ ಪ್ರಾಪರ್ಟಿ ಆನ್ಲೈನಲ್ಲಿ ಈ ಖಾತೆಗೆ ರಿಫ್ಲೆಕ್ಟ್ ಆಗ್ತಾ ಇಲ್ಲ. ರಿಫ್ಲೆಕ್ಟ್ ಆದ್ರೆ ತಾನೇ ನನ್ನ ಖಾತಾಗೆ ಅಪ್ಲಿಕೇಶನ್ ಹಾಕಕ್ಕಾಗೋದು, ನನ್ನ ಹೆಸರು ಈ ಖಾತಾ ಆಗೋದು. ಯಾಕೆ ರಿಫ್ಲೆಕ್ಟ್ ಮಾಡಿಲ್ಲ? ರೆಗ್ಯುಲರ್ ಆಗಿ ಯಾರು ಪ್ರಾಪರ್ಟಿ ಟ್ಯಾಕ್ಸ್ ನ ಅಪ್ಡೇಟ್ ಮಾಡ್ಕೊಂಡಿದ್ದೀರೋ ಅವ್ರದ್ದು ಮಾತ್ರ ಈ ಖಾತೆಯಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಯಾಕಂದ್ರೆ ಇರ್ರೆಗ್ಯುಲರು ಎಷ್ಟೋ ಜನ ಇನ್ನೂ ಪ್ರಾಪರ್ಟಿ ಟ್ಯಾಕ್ಸ್ಗಳನ್ನೇ ಕಟ್ಟಿಲ್ಲ, ಅಂಥವ್ರದ್ದು ಈ ಖಾತೆಗೆ ಅಪ್ಡೇಟ್ ಮಾಡಿಲ್ಲ. ನಿಮ್ಮ ಪ್ರಾಪರ್ಟಿ ಟ್ಯಾಕ್ಸು ನೀವು ಕಟ್ಟಿದ್ದೀರಾ, ನೀವೇ ಓನರ್ ಇದ್ದೀರಾ ಅನ್ನೋ ರಿಫ್ಲೆಕ್ಟ್ನ bbmp ತೋರಿಸಿ. ತೋರಿಸಿಲ್ಲ ನನ್ಗೆ ಈ ಖಾತಾ ಆಗಿಲ್ಲ, ಈ ಖಾತಾ ಆಗಿಲ್ಲ ಅಂದಾಗ ಅದೇನೋ ಹೇಳ್ತಾರಲ್ಲ, ಸಂಕಟ ಬಂದಾಗ ವೆಂಕಟರಮಣ ಅಂತೆ. ರಿಜಿಸ್ಟ್ರೇಷನ್ ಈ ಖಾತೆದು ಸ್ವಲ್ಪ ಸೈಡ್ಗಿರೋರು ಹೊಸದಾಗಿ ಸೆಂಟ್ರಲ್ ಇಂದ ಏನೋ ಆರ್ಡರ್ ಆಗ್ತಾ ಇದೆಯಂತೆ. ಇನ್ಮೇಲೆ ಕ್ಯಾಪಿಟಲ್ ಗೇನ್ಗಳಿಗೆ ಡೈರೆಕ್ಟ್ ಟ್ಯಾಕ್ಸ್ ತರ್ತಾ ಇದಾರಂತೆ. ನಮ್ಮಂಥವ್ರೆಲ್ಲ ಏನಾಗಬೇಕು? ಈಗ ಹೊಸದಾಗಿ ಚಾನಲ್ಗೆ ವ್ಯೂವರ್ ಆಗಿದೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ತಿಳಿಸೋ ಮಾಹಿತಿಗಳು ನಿಮಗೆ ಅರ್ಥ ಆಯಿತು ಅಂದರೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟು ನನಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಪ್ರಾಪರ್ಟಿ ಟ್ಯಾಕ್ಸ್ ಅಲ್ಲಿ SWM ಕಟ್ಟೋದಲ್ದಿರೆ ಇನ್ಮೇಲೆ ಕಸಕ್ಕೆ ಕೆಜಿ ಲೆಕ್ಕದಲ್ಲಿ ದುಡ್ಡು ಕೊಡಬೇಕು ಅಂತ ಹೇಳ್ತಾವ್ರೆ. ಖಾಲಿ ಜಾಗಗಳ ಕಂದಾಯ bbmp limits ಅಲ್ಲಿರೋ ಪ್ರಾಪರ್ಟಿಗಳಿಗೆ ತುಂಬಾ ಕಮ್ಮಿ. ಬೇಕಾದ್ರೆ ವಿಲೇಜ್ ಲಿಮಿಟ್ ಅಲ್ಲಿ ಹೋಗ್ಬಿಟ್ಟು ವೇಕೆಂಟ್ ಲ್ಯಾಂಡ್ ಟ್ಯಾಕ್ಸ್ ಕೇಳಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಎಷ್ಟೋ ಜನ ವೇಕೆಂಟ್ ಪ್ರಾಪರ್ಟಿನ ತಗೊಂಡಿದ್ದೀರಾ, ಅದಕ್ಕೆ ವೇಕೆಂಟ್ ಟ್ಯಾಕ್ಸ್ ಕಟ್ತಾ ಇದ್ದೀರಾ. ಅಟ್ಲೀಸ್ಟ್ 6 ಮಂತ್ಸ್ಗೂ 1 ಇಯರ್ಗೆ ಒಂದ್ಸತಿ ಹೋಗ್ಬಿಟ್ಟು ವಿಸಿಟ್ ಮಾಡಿ, ನಿಮ್ಮ ಸೈಟು ನೀಟಾಗಿ ಕ್ಲೀನಾಗಿ ಇದೆಯಾ ಅಂತ. ಇಲ್ಲ ಅಂದಾಗ ಕ್ಲೀನ್ ಮಾಡಿ. ಅಟ್ಲೀಸ್ಟ್ ಅಕ್ಕಪಕ್ಕದ ಮನೆಯವ್ರಿಗಾದ್ರೂ ನಿಮ್ಮ ನಂಬರ್ ಕೊಟ್ಟು ಹೋಗಿ.
ಈ ಸೈಟ್ ಓನರ್ ಯಾರು ಅಂತಾನೆ ಗೊತ್ತಾಗ್ತಾ ಇಲ್ಲ ಗುರು. ಈ ರೋಡಲ್ಲಿ ಇರೋರೆಲ್ಲ ಬಂದ್ಬಿಟ್ಟು ನೈಟ್ ಟೈಮಲ್ಲಿ ಇಲ್ಲಿ ಕಸ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ಅಕ್ಕಪಕ್ಕದಲ್ಲಿ ನಾವಿದೀವಿ, ಒಳ್ಳೆ ವಾಸನೆ. BBMP ಅವ್ರು ಹೇಳಿದ್ರೆ ನಮ್ಗೆ ಬೈತಾರೆ, ನೋಡ್ಕೊಳಕ್ಕಾಗಲ್ವಾ ನೋಡ್ಕೊಳಕ್ಕಾಗಲ್ವಾ ಅಂತ. ಈ ಸೈಟ್ ತಗೊಂಡ್ಬಿಡ್ತಾರೆ, ಆ ಸೈಟ್ನ ನೀಟಾಗಿ ಇಡೋಣ ಅನ್ನೋ ಒಂದು BBMP limits ಅಲ್ಲಿರುವ ಎಷ್ಟೋ ಎ ಖಾತೆಗಳಿಗೆ 11A ಮಾಡ್ತಾ ಇದ್ದಾರೆ, ಅಂದ್ರೆ ಕಂಪ್ಯೂಟರ್ ಖಾತಾ ಮಾಡ್ತಾ ಇದ್ದಾರೆ. ಕೆಲವು ಬಿ ಖಾತೆಗಳಿಗೂ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹಳೆ ಬಿ ಖಾತೆಗಳಿದ್ದ ಪ್ರಾಪರ್ಟಿಗಳಿಗೆಲ್ಲರಿಗೂ ಈಗ 11B ಅನ್ನೋದನ್ನ ಕೊಡ್ತಾ ಇದ್ದಾರೆ. ಅದು ಕಂಪ್ಯೂಟರ್ ಅಲ್ಲಿ 11B ಕೊಡ್ತಾ ಇದ್ದಾರೆ. ಎಷ್ಟೋ ಪ್ರಾಪರ್ಟಿಗಳಿಗೆ ಹೋಲ್ಡರು ಬೆಟರ್ಮೆಂಟ್ ಚಾರ್ಜ್ ಕಟ್ಟಿದ್ದಾರೆ, ಆ ಹೋಲ್ಡರ್ ಖಾತಾನೇ ಕೊಟ್ಟಿದ್ದಾರೆ. ಅದೇ ತರ ಎಷ್ಟೋ ಫ್ಲಾಟ್ಗಳಿಗೆ ಇನ್ನೂ ಖಾತೆಗಳೇ ಆಗಿಲ್ಲ, ಡಾಕ್ಯುಮೆಂಟ್ಗಳೇ ಕ್ರಿಯೇಟ್ ಆಗಿಲ್ಲ. ಎಷ್ಟೋ ಪ್ರಾಪರ್ಟಿಗಳು BBMP limits ಅಲ್ಲಿ ಇವಾಗ್ಲೂ ಇದೆ, ಅದಕ್ಕೆ ಖಾತೆನೂ ಇಲ್ಲ, ಕಂದಾಯನೂ ಇಲ್ಲ, ಡಾಕ್ಯುಮೆಂಟು ಇಲ್ಲ ರೀ. ಸುಮ್ಮನೆ ಗುರು, ಆನ್ಲೈನ್ ಅಲ್ಲಿ ನಾನು ನೋಡಿದೀನಿ ಎಷ್ಟೋ ಖಾತೆಗಳಾಗವೆ, ಓನರ್ ಹೆಸರೇ ಇಲ್ಲ. ಇದಕ್ಕೇನು ಹೇಳೋಣ? ಲೋ ಅಪ್ಪ, ಬರೀ ವಿಡಿಯೋಲಿ ಬರೀ ಕುಯ್ಯೋದೇ ಆಗೋಯ್ತು, ಮಾಹಿತಿ ಕರೆಕ್ಟಾಗಿ ತಿಳಿಸು, ಸುಮ್ಮನೆ ಕುಯ್ತಾ ಇರ್ತೀಯ. ಸದ್ಯಕ್ಕೆ BBMPಲಿ ಎ ಖಾತಾ ಬಿ ಖಾತಾ ಡಿಜಿಟಲ್ ಮಾಡ್ತಾ ಇದ್ದಾರೆ. ಅದು ಕಂಪ್ಲೀಟ್ ಆಗೋವರೆಗೂ ಯಾವುದೇ ತರಹದ ಬೆಟರ್ಮೆಂಟ್ ಚಾರ್ಜ್ಗಳು ಬಿಡೋದು ಡೌಟೆ. ಯಾಕಪ್ಪ ಅಂದಾಗ ಎಷ್ಟೋ ಪ್ರಾಪರ್ಟಿಗಳು ಇವಾಗ ಗೊತ್ತಾಗ್ತಾ ಇದೆ ಖಾತೆನೇ ಇಲ್ಲ ಅಂತ. ಅಂಥದ್ರಲ್ಲಿ ಎಷ್ಟೋ ಪ್ರಾಪರ್ಟಿಗಳು ಡಾಕ್ಯುಮೆಂಟ್ಗಳೇ ಕ್ರಿಯೇಟ್ ಆಗಿಲ್ಲ. ಎಷ್ಟೋ ಫ್ಲಾಟ್ಗಳಿಗೆ ಇವತ್ತಿಗೂ ಪೊಸಿಷನ್ ಅಲ್ಲಿ ಅವ್ರೆ, ಆದ್ರೆ ಅವ್ರ ಹೆಸರಲ್ಲಿ ಸೇಲ್ ಡೀಡೇ ಆಗಿಲ್ವಂತೆ. ಎಷ್ಟೋ BBMP limits ಅಲ್ಲಿರೋ ಪ್ರಾಪರ್ಟಿ ಓನರ್ಗಳು ಅವ್ರ ಪ್ರಾಪರ್ಟಿ ಟ್ಯಾಕ್ಸ್ನ ಇವತ್ತವರೆಗೂ ಕಟ್ಟೇ ಇಲ್ಲ, ಹಂಗೆ ಬ್ಯಾಲೆನ್ಸ್ ಇಟ್ಕೊಂಡವ್ರೆ. ಇಂಟ್ರೆಸ್ಟ್ ಫ್ರೀ ಮಾಡಿದ್ದಾರೆ, ಹಂಗಿದ್ರು ಕಟ್ಟಿಲ್ಲ. ಏನ್ ಹೇಳೋಣ? ಎಷ್ಟೋ ಪ್ರಾಪರ್ಟಿ ಓನರ್ಗಳು ಕಮರ್ಷಿಯಲ್ ಬಿಲ್ಡಿಂಗ್ ಇದ್ರೆ ರೆಸಿಡೆನ್ಷಿಯಲ್ ಆಗಿ ಟ್ಯಾಕ್ಸ್ ಕಟ್ಟವ್ರೆ. ಈ ತರ ಹೆಚ್ಚು ಸಮಸ್ಯೆಗಳು BBMP ಇದೆ, ಅದೆಲ್ಲ ಸಾರ್ಟ್ ಔಟ್ ಆಗಬೇಕು. ಇನ್ನೊಂದೇನಪ್ಪಾ ಅಂದಾಗ ಈಗಲೂ 198 ವಾರ್ಡೇ ಇರೋದು, ಹೊಸ ವಾರ್ಡ್ಗಳನ್ನ ಇನ್ನೂ ಡಿಕ್ಲೇರ್ ಆಗಿಲ್ಲ, ಅದೊಂದು ಸಮಸ್ಯೆ. ರೆವಿನ್ಯೂ ರಿಜಿಸ್ಟ್ರೇಷನ್ ಯಾವತ್ತು ಓಪನ್ ಮಾಡ್ತಾರೆ, ಯಾವಾಗ ರೆವಿನ್ಯೂ ರಿಜಿಸ್ಟ್ರೇಷನ್ಗಳಾಗುತ್ತೆ? ಸದ್ಯಕ್ಕಂತೂ ಇಲ್ಲ ನನ್ನ ಪ್ರಕಾರ. ಯಾಕಪ್ಪ ಅಂದಾಗ ಒಂದು ಮಾತು ಹೇಳಿದ್ದಾರೆ ನಮ್ಮ ಮಿನಿಸ್ಟ್ರು, ಏನದು ಅಂದಾಗ ಖಾತೆ ಇದ್ರೆ ರಿಜಿಸ್ಟರ್ ಆಗುತ್ತೆ. ರೆವಿನ್ಯೂ ಸೈಡ್ ಖಾತೆ ಕೊಡೋರು ಯಾರ ಇದ್ರೆ ಕೊಡ್ಲಿ, ಪಂಚಾಯತಿಯವರಾಗ್ಲಿ, ಪುರಸಭೆಯವರಾಗ್ಲಿ, BBMP ಅವರಾಗ್ಲಿ, BDAದವರಾಗ್ಲಿ, ಯಾರಾನ ಕೊಡ್ಲಿ. ಖಾತೆ ಇತ್ತು ಅಂದ್ರೆ ರಿಜಿಸ್ಟ್ರು, ಖಾತೆ ಮಾಡಿಸ್ಬೇಕು, ಅವಾಗಲೇ ರಿಜಿಸ್ಟ್ರು. ಎಲ್ಲ ಅಪ್ರೂವ್ ಆಗಿರುವ ಸೈಟ್ಗಳಿಗೆ 11A ಹಾಗೂ ನಮೂನೆ 9 ಎರಡು ಕೊಡ್ತಾ ಇದ್ದಾರೆ. ಬರೀ DC approve ಆಗಿರುವ ಲೇಔಟ್ಗೆ ಇಂಡಿವಿಜುವಲ್ ಖಾತಾಗಳು ಕೊಡ್ತಾ ಇರೋದು ಹೇಗಪ್ಪ ಅಂದಾಗ 11B ಕೊಡ್ತಾ ಇದ್ದಾರೆ. ಸೊ 11B ಹೇಗಪ್ಪ ಕೊಟ್ಟಿದ್ದಾರೆ ಅಂದಾಗ, ಕೃಷಿ ಮಾಡ್ತಾ ಇದ್ದ ಭೂಮಿನ ವಾಸದ ಉಪಯೋಗಕ್ಕೋಸ್ಕರ ಕನ್ವರ್ಷನ್ ಆಗಿದೆ, ಆ ಕನ್ವರ್ಷನ್ ಬೇಸ್ ಮೇಲೇನೆ ಈ 11B issue ಮಾಡ್ತಾ ಇದೀವಿ ಅಂತ ಪಂಚಾಯತಿಗಳಲ್ಲಿ ಕೊಡ್ತಾ ಇರೋದು. ಒಂದು ಕೃಷಿ ಮಾಡ್ತಿದ್ದ ಭೂಮಿನ ಸಡನ್ ಆಗಿ ಲೇಔಟ್ ಮಾಡಿ ಮಾರ್ತಾ ಇದ್ದಾರೆ, ಇರ್ಲಿ. ಆದ್ರೆ ಆ ಕೃಷಿ ಜಮೀನು ಯಾರ್ದು, ಹೇಗ್ ಬಂತು, ಸರ್ಕಾರದ, ಯಾರು ಕೇಳಲ್ಲ. ಏನು ಇಲ್ಲೇ ಬೆಲೆ ಕಮ್ಮಿ, 6 ಲಕ್ಷ ರೂಪಾಯಿ 20-30 ಯಾರು ಕೊಡ್ತಾರೆ ಅಂತ ಹೇಳೋರು ನೀವು, ನಿಮ್ಗೆ ಗೊತ್ತಾಗಲ್ವಾ? 6 ಲಕ್ಷ ರೂಪಾಯಿಗೆ ಅವ್ನು ಕೊಡ್ತಾವನೆ ಅಂದಾಗ ಆ ಪ್ರಾಪರ್ಟಿ ಯಾವ ಥರ ಇರಬೇಕು?